ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಇಡೀ ರಾಜ್ಯಾದ್ಯಂತ ಸಾಕಷ್ಟು ಸುದ್ದಿಯಾಗುತ್ತಿರುವಂತಹ, ಸಾಕಷ್ಟು ಚರ್ಚೆಯ ವಿಚಾರ ಆಗಿರುವಂತಹ, ಸಾಕಷ್ಟು ಸಂಚಲನಕ್ಕೆ ಕಾರಣ ಆಗಿರುವಂತಹ, ಕೇವಲ ರಾಜ್ಯ ಅಂತಲ್ಲ ದೇಶ ಮಟ್ಟದಲ್ಲೂ ಕೂಡ ರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರಕರಣ ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತದ್ದು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ. ಏನ್ ಧರ್ಮಸ್ಥಳ ಗ್ರಾಮದಲ್ಲಿ ಸುತ್ತಮುತ್ತ ಸಾಕಷ್ಟು ಶವಗಳನ್ನ ಊತಿಟ್ಟಿದ್ದಾರೆ ಎನ್ನಲಾದಂತಹ ಸಂಬಂಧಪಟ್ಟಂತೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ರಚಿಸಿರುವಂತಹ ವಿಶೇಷ ತನಿಖಾ ತಂಡ SIT, ವಿಶೇಷ ತನಿಖಾ ತಂಡ ಎರಡನೇ ದಿನವಾದ ಇಂದು ತನಿಖೆಯನ್ನ ಆರಂಭಿಸಿರುವಂತದ್ದು. ನಿನ್ನೆಯಿಂದ ತನಿಖೆ ಮಾಡ್ತಾ ಇರುವಂತದ್ದು, ಇಂದು ಎರಡನೇ ದಿನ ತನಿಖೆ ನಡೀತಾ ಇರುವಂತದ್ದು. ಇದು ಎರಡನೇ ದಿನದಲ್ಲಿ, ಎರಡು ದಿನದಲ್ಲಿ ತನಿಖೆ ಯಾವ್ಯಾವ ಹಂತಕ್ಕೆ ಬಂತು, ಏನೇ ತನಿಖೆ ಆಯ್ತು ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಈ ಪ್ರಕರಣ ಸಂಬಂಧಪಟ್ಟಂತೆ ವೀಕ್ಷಕರೇ, ಹಲವು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ಈ ಶವಗಳನ್ನ ಊತಿಟ್ಟಿದ್ದಾರೆ ಎನ್ನುವ ಸಂಬಂಧಪಟ್ಟಂತೆ ಸಾಕಷ್ಟು ಕೂಡ ಚರ್ಚೆ ಆಗ್ತಾ ಇತ್ತು. ಆದ್ರೆ ಇಲ್ಲಿವರೆಗೂ ಕೂಡ ಈ ವಿಶೇಷ ತನಿಖಾ ತಂಡ ಅಥವಾ ಈಗೇನಾಗ್ತಾ ಇದೆ ತನಿಖೆ, ಇದು ಈ ಮಟ್ಟಕ್ಕೆ ಬಂದಿರ್ಲಿಲ್ಲ. ಯಾಕೆ ಈಗ ಈ ವಿಚಾರ ಸಾಕಷ್ಟು ಸುದ್ದಿಯಲ್ಲಿರುವಂತದ್ದು, ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತದ್ದು ಅನ್ನೋದ ಹಿನ್ನೆಲೆಯನ್ನ ನೋಡೋದಾದ್ರೆ ವೀಕ್ಷಕರೇ, ಒಂದು ಸಂಕ್ಷಿಪ್ತವಾಗಿ ಇದರ ಹಿನ್ನೆಲೆಯನ್ನ ಹೇಳ್ತಾ ಹೋಗ್ತೀನಿ. ಒಂದು ಅನಾಮಿಕ ಒಬ್ಬರು, ಯಾರು ವ್ಯಕ್ತಿ, ಅದು ಯಾವ ಊರು, ಎಲ್ಲಿಂದ ಬಂದಂತವರು, ಅವರ ಹೆಸರೇನು, ಯಾವುದು ಕೂಡ ಗೊತ್ತಿಲ್ಲ, ಯಾವುದು ಕೂಡ ಬಹಿರಂಗ ಪಡಿಸಿಲ್ಲ. ಅನಾಮಿಕ ವ್ಯಕ್ತಿಯೊಬ್ಬರು ಜುಲೈ 4ರಂದು ಧರ್ಮಸ್ಥಳ ಗ್ರಾಮದಲ್ಲಿ 100ಕ್ಕೂ ಅಧಿಕ ಶವಗಳನ್ನು ಊತು ಹಾಕಿದ್ದೇನೆ ಅಂತ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಜೂನ್ 4ರಂದು, ಅಂದ್ರೆ ಜುಲೈ 4ರಂದು ದೂರನ್ನ ಕೊಡ್ತಾರೆ. ವೀಕ್ಷಕರೇ, ಈಗೇನ್ SIT ತನಿಖೆ ಆಗ್ತಾ ಇದೆ, SIT ತನಿಖೆಯಲ್ಲಿ 20 ಜನ ಅಧಿಕಾರಿಗಳಿರುವಂತದ್ದು, ಏನು ನೇತ್ರಾವತಿ ಸ್ಥಾನ ಘಟ್ಟದ ಸುತ್ತಮುತ್ತ ಏನೀಗ ಶೋಧ ಕಾರ್ಯ ಆಗ್ತಾ ಇದೆ, ಅದಕ್ಕೆ ಏನು ಕಾರಣ ಹಿನ್ನೆಲೆ ಅನ್ನೋದನ್ನ ನಾನು ಈಗ ಹೇಳೋದಾದ್ರೆ, ಜುಲೈ 4ರಂದು ಅನಾಮಿಕ ವ್ಯಕ್ತಿಯಿಂದ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ವಕೀಲರ ಮೂಲಕ ಲಿಖಿತ ದೂರನ್ನ ನೀಡ್ತಾರೆ. ಅದಾದ ಬಳಿಕ ಅಂದ್ರೆ ಶವಗಳನ್ನ ಊತಿಟ್ಟಿರುವ ಸಂಬಂಧಪಟ್ಟಂತೆ ಅನಾಮಿಕ ವ್ಯಕ್ತಿ ವಕೀಲರ ಮೂಲಕ ಜುಲೈ 4ರಂದು ಲಿಖಿತ ದೂರನ್ನ ಸಲ್ಲಿಸುವಂತದ್ದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ. ಅದಾದ ಬಳಿಕ ಜುಲೈ 11 ಅಂದ್ರೆ 4ರಂದು ದೂರನ್ನ ಸಲ್ಲಿಸ್ತಾರೆ. ಅದಾದ ಬಳಿಕ ಒಂದು ವಾರದ ಬಳಿಕ ಅಂದ್ರೆ 5 ದಿನದ ಬಳಿಕ 11ನೇ ತಾರೀಕು, ಜುಲೈ 11ನೇ ತಾರೀಕು ಶುಕ್ರವಾರ ಪೊಲೀಸ್ ಬಂದೋಬಸ್ತ್ನಲ್ಲಿ ಈ ಅನಾಮಿಕ ವ್ಯಕ್ತಿ ಯಾರು ದೂರನ್ನ ಕೊಟ್ಟಿರ್ತಾರೆ, ಆ ಅನಾಮಿಕ ವ್ಯಕ್ತಿಯನ್ನ ಬೆಳ್ತಂಗಡಿ ನ್ಯಾಯಾಲಯಕ್ಕೆ, ಬೆಳ್ತಂಗಡಿ ಕೋರ್ಟ್ಗೆ ಕರೆತರಲಾಗುತ್ತೆ. ನ್ಯಾಯಾಧೀಶರ ಮುಂದೆ, ಬೆಳ್ತಂಗಡಿ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಸುಮಾರು 1 ಗಂಟೆ 20 ನಿಮಿಷಗಳ ಕಾಲ ತನ್ನ ಹೇಳಿಕೆಯನ್ನ ನೀಡ್ತಾರೆ ಅನಾಮಿಕ ವ್ಯಕ್ತಿ. ಏನಂತ ಹೇಳಿಕೆ ನೀಡ್ತಾರೆ ಅಂದ್ರೆ, ಈ ವೇಳೆ ವಕೀಲರು ಕೂಡ ಉಪಸ್ಥಿತರಿರ್ತಾರೆ. ಆ ನ್ಯಾಯಾಧೀಶರ ಮುಂದೆ ಹೇಳಿಕೆ ನೀಡ್ತಾರೆ, ನಾನು ಇಂತಿಂತ ಅಂದ್ರೆ ಶವಗಳನ್ನ ಊತಿಟ್ಟಿದ್ದೇನೆ, ಸೊ ಈಗ ಬಂದು ನಾನು ಇದನ್ನ ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ. ಸಮಗ್ರವಾಗಿ ಎಲ್ಲವನ್ನು ಕೂಡ 1 ಗಂಟೆ 20 ನಿಮಿಷಗಳ ಕಾಲ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ನೀಡ್ತಾರೆ. ಅದಾದ ಬಳಿಕ ವೀಕ್ಷಕರೇ, ಜುಲೈ 15ನೇ ತಾರೀಕು, ಅಂದ್ರೆ ಈಗೇನು 11ನೇ ತಾರೀಕು ಕೋರ್ಟ್ಗೆ ಹಾಜರಾಗಿ ಪೊಲೀಸರ ಸಮ್ಮುಖದಲ್ಲಿ ಮತ್ತು ವಕೀಲರ ಸಮ್ಮುಖದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಅನಾಮಿಕ ವ್ಯಕ್ತಿ ನ್ಯಾಯಾಲಯದಲ್ಲಿ ತನ್ನ ಹೇಳಿಕೆಯನ್ನು ಸಲ್ಲಿಸ್ತಾರೆ. ಅದಾದ ಬಳಿಕ ಜುಲೈ 15ರಂದು ಈ ಸಂಬಂಧಪಟ್ಟಂತೆ ಪ್ರತಿಭಟನೆಗಳು ವ್ಯಕ್ತ ಆಗ್ತವೆ. ಅಂದ್ರೆ ಏನು ಶವ ಊತಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗ್ಬೇಕು. ಸೊ ಇವೆಲ್ಲವೂ ಕೂಡ ಸಾಕಷ್ಟು ಪ್ರತಿಭಟನೆಗಳು ಕೂಡ ವ್ಯಕ್ತ ಆಗ್ತವೆ. ಅದಾದ ನಂತರ ಪರ ಮತ್ತು ವಿರೋಧ ಎರಡು ಕೂಡ ಚರ್ಚೆ ಆಗುತ್ತೆ. ಅದಾದ ಬಳಿಕ ಜುಲೈ 16ರಂದು ವಕೀಲರು, ಹಿರಿಯ ವಕೀಲ ಅಂದ್ರೆ ಒಂದಷ್ಟು ಜನ ವಕೀಲರ ತಂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯವನ್ನ ಭೇಟಿ ಆಗ್ತಾರೆ. ಅಂದ್ರೆ ವಕೀಲರಾದಂತ ಬಾಲನ್ ಹಾಗೂ ದ್ವಾರಕನಾಥ್ ಅವರ ನೇತೃತ್ವದ ಡಾಕ್ಟರ್ CS Dwarakanath ಮತ್ತು ಬಾಲನ್ ಅವರ ನೇತೃತ್ವದ ವಕೀಲರ ನಿಯೋಗವು ಜುಲೈ 16ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಕಾವೇರಿ ನಿವಾಸದಲ್ಲಿ ಭೇಟಿಯಾಗಿ ಈ ಪ್ರಕರಣ ಸಂಬಂಧಪಟ್ಟಂತೆ ಏನು ಅನಾಮಿಕ ವ್ಯಕ್ತಿ ಜುಲೈ 4ರಂದು ದೂರನ್ನ ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಸಮಗ್ರವಾಗಿ ತನಿಖೆ ನಡೆಸಬೇಕು, ವಿಶೇಷ ತನಿಖಾ ತಂಡವನ್ನ ನೇಮಕ ಮಾಡಬೇಕು ಅಂತ ಈ ವಕೀಲರ ನಿಯೋಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವನ್ನ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸ್ತಾರೆ, ಆಗ್ರಹವನ್ನು ವ್ಯಕ್ತಪಡಿಸ್ತಾರೆ. ಜುಲೈ 4ರಿಂದ 16ರವರೆಗೂ ಆದಂತ ಘಟನೆ. ಅದಾದ ಬಳಿಕ ಸರ್ಕಾರದ ಮೇಲೆ ಒಂದ್ ರೀತಿಯ ಒತ್ತಡ ಬರುತ್ತೆ, ಈ ಬಗ್ಗೆ ಪರ ವಿರೋಧ ಕೂಡ ಎಲ್ಲವೂ ಕೂಡ ಚರ್ಚೆ ಆಗುತ್ತೆ. ಅದಾದ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜುಲೈ 20ರಂದು ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಿ ಆದೇಶ ಮಾಡ್ತಾರೆ. ವೀಕ್ಷಕರೇ, ಜುಲೈ 4ರಂದು ದೂರನ್ನ ದಾಖಲಾಗುತ್ತೆ ಅನಾಮಿಕ ವ್ಯಕ್ತಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ. ಅದಾದ ಬಳಿಕ ನ್ಯಾಯಾಲಯದಲ್ಲಿ ಹೇಳಿಕೆಯನ್ನ ಕೊಡ್ತಾರೆ. ಅದಾದ ಬಳಿಕ ಪ್ರತಿಭಟನೆ ವ್ಯಕ್ತ ಆಗುತ್ತೆ. ಅದಾದ ಬಳಿಕ ವಕೀಲರ ನಿಯೋಗ ಜುಲೈ 16ರಂದು ಸಿಎಂ ಅನ್ನು ಭೇಟಿ ಮಾಡ್ತಾರೆ. 20ರಂದು ಅಧಿಕೃತವಾಗಿ ಸರ್ಕಾರದಿಂದ ವಿಶೇಷ ತನಿಖಾ ತಂಡ SIT ಅನ್ನ ರಚನೆ ಮಾಡಿ ತನಿಖೆ ನಡೆಸುವ ಸಂಬಂಧಪಟ್ಟಂತೆ ಪ್ರಣಬ್ ಮೊಹಂತಿ, ಹಿರಿಯ ಪೊಲೀಸ್ ಅಧಿಕಾರಿ ಪ್ರಣಬ್ ಮೊಹಂತಿ ಅವರ ಅಧ್ಯಕ್ಷತೆಯಲ್ಲಿ, ಅವರ ನೇತೃತ್ವದಲ್ಲಿ SIT ತನಿಖೆಯನ್ನ ರಚನೆ ಮಾಡಿ ಆದೇಶ ಮಾಡ್ತಾರೆ. ಅದಾದ ಬಳಿಕ ತನಿಖೆ ಶುರುವಾಗುತ್ತೆ. ತನಿಖೆ ಶುರುವಾದ ನಂತರ ಸಾಕಷ್ಟು ಕುತೂಹಲ ಇರುವಂತದ್ದು. ಅಂದ್ರೆ 20ನೇ ತಾರೀಕು ರಚನೆಯಾದ ಬಳಿಕ ಜುಲೈ 21ರಂದು SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಅವರು ಗೃಹ ಸಚಿವರನ್ನ ಭೇಟಿಯಾಗಿ ಒಂದಷ್ಟು ಚರ್ಚೆ ನಡೆಸ್ತಾರೆ. ತಂಡದಲ್ಲಿ ಯಾರ್ಯಾರು ಇರಬೇಕು ಮತ್ತು ಆ ತಂಡದ ಪಟ್ಟಿ ಇವೆಲ್ಲವೂ ಕೂಡ ಚರ್ಚೆಯಾದ ಬಳಿಕ ಅಧಿಕೃತವಾಗಿ ಅವರ ತನಿಖೆ ಆದೇಶ ಬರುತ್ತೆ. ಅದಾದ ಬಳಿಕ ಏನು ನಿನ್ನೆ ಅಲ್ಲ ಮೊನ್ನೆ, ಅಂದ್ರೆ ನಿನ್ನೆ ಮತ್ತು ಇವತ್ತು ಧರ್ಮಸ್ಥಳದಲ್ಲಿ ತನಿಖೆ ಆರಂಭ ಆಗಿರುವಂತದ್ದು. ವೀಕ್ಷಕರೇ, ಈಗ ಯಾಕೆ ಈ ತನಿಖೆ ಆರಂಭ ಆಯಿತು ಅನ್ನೋದರ ಅದರ ಹಿನ್ನೆಲೆಯನ್ನು ನೋಡ್ಲಾಯ್ತು. ಈಗ ಕುತೂಹಲ ಮತ್ತು ಸಾಕಷ್ಟು ಏನು ಇಂಟ್ರೆಸ್ಟಿಂಗ್ ಇರುವಂತದ್ದು ಮತ್ತು ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತದ್ದು, ಭಾರಿ ಸಂಚಲನಕ್ಕೆ ಕಾರಣ ಆಗಿರುವಂತದ್ದು, ಭಾರಿ ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. SIT ಅಧಿಕಾರಿಗಳು ಸ್ಥಳಕ್ಕೆ ಹೋಗ್ತಾರೆ, ಧರ್ಮಸ್ಥಳಕ್ಕೆ ಹೋಗ್ತಾರೆ. ಧರ್ಮಸ್ಥಳದಲ್ಲಿ ಹೋಗಿ ಅಲ್ಲಿ ಎಲ್ಲವನ್ನು ಕೂಡ ಸಮಗ್ರವಾಗಿ ವಿಚಾರಣೆ ಮತ್ತು ಪರಿಶೀಲನೆ ನಡೆಸ್ತಾರೆ. ಅನಾಮಿಕ ವ್ಯಕ್ತಿಯನ್ನ ಕರೆತರ್ತಾರೆ. ಅನಾಮಿಕ ವ್ಯಕ್ತಿಯನ್ನ ಎಲ್ಲೆಲ್ಲಿ ಶವ ಊತಿಟ್ಟಿದ್ದಾರೆ ಅಂತ ಅನಾಮಿಕ ವ್ಯಕ್ತಿ ಹೇಳಿದ್ದಾರೆ, ಅವೆಲ್ಲರ ಜೊತೆ ಮಾಹಿತಿಯನ್ನು ತೆಗೆದುಕೊಂಡು SIT ಅಧಿಕಾರಿಗಳು ಇವತ್ತು ಬುಧವಾರ ಏನು ಅಧಿಕಾರಿಗಳು ಸಮಗ್ರವಾಗಿ ಮಾಹಿತಿಯನ್ನು ತೆಗೆದುಕೊಂಡು 13 ಸ್ಥಳಗಳನ್ನ ಗುರುತು ಮಾಡ್ತಾರೆ ವೀಕ್ಷಕರೇ SIT ಅಧಿಕಾರಿಗಳು. ಅಲ್ಲಿ DIG Anuchet ಕೂಡ ಏನು ಅನಾಮಿಕ ವ್ಯಕ್ತಿ ಏನು ಬರ್ತಾರೆ ಆ ಸಂದರ್ಭದಲ್ಲಿ ಅವರು ಕೂಡ ಇರ್ತಾರೆ. ಅವರ ನೇತೃತ್ವದಲ್ಲಿ ಎಲ್ಲೆಲ್ಲಿ ಸ್ಥಳಗಳು, ಎಲ್ಲೆಲ್ಲಿ ಶವಗಳನ್ನ ಊತಿಟ್ಟಲಾಗಿದೆ ಅಂತ ಇವ್ರು ಹೇಳಿದ್ದಾರೆ ಅನಾಮಿಕ ವ್ಯಕ್ತಿ. ಆ ವ್ಯಕ್ತಿಯ ಸಮ್ಮುಖದಲ್ಲಿ ಅಧಿಕಾರಿಗಳು, SIT ತಂಡದ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಆ 13 ಸ್ಥಳವನ್ನ ಗುರುತು ಮಾಡ್ತಾರೆ. SIT ಅಧಿಕಾರಿಗಳು ಶೋಧನೆ ನಡೆಸೋಕ್ಕಿಂತ ಮುಂಚೆ, ಶೋಧ ಕಾರ್ಯ ನಡೆಸೋದಕ್ಕಿಂತ ಮುಂಚೆ ಅನಾಮಿಕ ವ್ಯಕ್ತಿಯ ಸಮ್ಮುಖದಲ್ಲಿ ಅವರನ್ನ ಕರೆದುಕೊಂಡು ಹೋಗಿ, ಅದು ನೇತ್ರಾವತಿ ನದಿ ಏನು ಸ್ನಾನಘಟ್ಟದ ಪಕ್ಕದಲ್ಲಿ, ಅದಾದ ನಂತರ ಮತ್ತೆ ಒಳಗಡೆ, ಈ ರೀತಿ ಒಟ್ಟು 13 ಸ್ಥಳಗಳನ್ನ ಪಾಯಿಂಟ್ ಔಟ್ ಮಾಡ್ತಾರೆ. 13 ಸ್ಥಳಗಳನ್ನ ಗುರುತು ಮಾಡ್ತಾರೆ. ಆ ವ್ಯಕ್ತಿ ಹೌದು, ನಾನು ಇಲ್ಲಿ ನಾನು ಊತಿಟ್ಟಿದ್ದೆ, ಸೊ ಇಲ್ಲಿ ನಾನು ಊತಿಟ್ಟಿದ್ದೆ ಅಂತ 13 ಸ್ಥಳಗಳನ್ನ ಏನು ಅನಾಮಿಕ ವ್ಯಕ್ತಿ ಹೇಳ್ತಾನೆ, ಆ ವ್ಯಕ್ತಿ ಹೇಳಿದಂತ ಸ್ಥಳಗಳನ್ನ 13 ಸ್ಥಳಗಳನ್ನ ಗುರುತು ಮಾಡ್ತಾರೆ. ವೀಕ್ಷಕರೇ, ಇದಕ್ಕಿಂತ ಮುಂಚೆ ಒಂದು ಮಾಹಿತಿಯನ್ನ ಕೊಡ್ಬೇಕು. ಏನ್ ಈ ಅನಾಮಿಕ ವ್ಯಕ್ತಿ ದೂರನ್ನ ಕೊಟ್ಟಿದ್ದಾರೆ, ಅದು ಹೇಳಿರುವಂತಹ ಏನ್ ಯಾವಾಗ ಊತಿಟ್ಟಿದ್ದೆ ಅಂತ ಹೇಳುತ್ತದೆ ಕೇವಲ ನಿನ್ನೆ ಅಥವಾ ಹೋದ ವರ್ಷ ಅದರ ಮುಂಚೆ ಆ ರೀತಿ ಇದಲ್ಲ. ಇದು ಸುಮಾರು 20-25 ವರ್ಷಗಳ ಮುಂಚೆ ಊತಿಟ್ಟಿದ್ದಂತಹ ಶವಗಳಂದ್ರೆ ಅವ್ರು ಹೇಳ್ತಾ ಇರುವಂತದ್ದು ಊತಿಟ್ಟಿದ್ದೆ ಎನ್ನಲಾದಂತಹ ಸಂಬಂಧಪಟ್ಟಂತೆ ಆ ಹಿಂದೆ ಸುಮಾರು 20-25 ವರ್ಷಗಳ ಹಿಂದೆ ಊತಿಟ್ಟಿದ್ದೆ, ಈಗ ನನಗೆ ಅದರ ಒಂದು ರೀತಿಯಲ್ಲಿ ಏನೋ ಒಂದು ಪಶ್ಚಾತ್ತಾಪ ಕಾಡ್ತಾ ಇದೆ, ಈಗ ನಾನು ಆ ಸ್ಥಳಗಳನ್ನು ಗುರುತು ಮಾಡಿದ್ದೇನೆ, ಈಗ ಆ ಸ್ಥಳಗಳನ್ನು ನನಗೆ ತೋರಿಸ್ತೀನಿ ಅಂತ ಬಂದು ದೂರನ್ನು ಕೊಟ್ಟಿರುವಂತದ್ದು. ಯಾರು ಈ ಅನಾಮಿಕ ವ್ಯಕ್ತಿ ದೂರನ್ನು ಕೊಟ್ಟಿದ್ದಾರೆ, ಅವರು 2014ರಲ್ಲೇ ಧರ್ಮಸ್ಥಳವನ್ನ ಬಿಟ್ಟು ಹೊರಗಡೆ ತೆರಳಿದ್ದ, ಅಂದ್ರೆ ಧರ್ಮಸ್ಥಳವನ್ನ ಸ್ಥಳವನ್ನ ತೆರಳಿದ್ದ. ಅವನು ಹೇಳ್ತಾ ಇರುವಂತದ್ದು, ಅಂದ್ರೆ ಅವ್ರು ಹೇಳ್ತಾ ಇರುವಂತದ್ದು 2014ಕ್ಕಿಂತ ಮುಂಚೆ ಧರ್ಮಸ್ಥಳದಲ್ಲಿ ಆ ಗ್ರಾಮದಲ್ಲಿ ಅಥವಾ ಆ ಏನು ಸುತ್ತಮುತ್ತ ಜಾಗದಲ್ಲಿ ಹೆಣವನ್ನ ನನ್ನ ಕೈಲಿ ಊತಿಟ್ಟಿಸ್ತಿದ್ರು. ಸೊ ಆ ಜಾಗ ಸಂಬಂಧಪಟ್ಟ ನನ್ಗೆ ಸಂಪೂರ್ಣವಾಗಿ ಗೊತ್ತಿದೆ, ಈಗ ನನಗೆ ಪಶ್ಚಾತ್ತಾಪ ಕಾಡ್ತಾ ಇದೆ ಅಂತ ಏಕಾಏಕಿ ಈಗ ಬಂದಿರುವಂತದ್ದು. ಅಂದ್ರೆ 2014ರಲ್ಲಿ ಧರ್ಮಸ್ಥಳವನ್ನ ಬಿಟ್ಟು, ಧರ್ಮಸ್ಥಳ ಗ್ರಾಮವನ್ನ ಬಿಟ್ಟು ಹೋಗಿದ್ರು. ಅಂದ್ರೆ ಈಗ 2025 ಸುಮಾರು 11 ವರ್ಷಗಳ ನಂತರ ಎಲ್ಲೋ ಹೋಗಿದ್ನು, ಯಾರ ಜೊತೆಲಿದ್ರು, ಅಂದ್ರೆ ಯಾವ ಊರಲ್ಲಿದ್ರು, ಅವರು ಯಾರ ಸಂಪರ್ಕದಲ್ಲಿದ್ರು, ಯಾರ ಜೊತೆಲಿದ್ರು ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಆ ಅನಾಮಿಕ ವ್ಯಕ್ತಿ ಏಕಾಏಕಿ ಈಗ ಬಂದು 15 ವರ್ಷಗಳ, 15-16 ವರ್ಷಗಳ, ಎಕ್ಸಾಕ್ಟ್ ಆಗಿ 16 ವರ್ಷಗಳ ಬಳಿಕ ಬಂದು ಏಕಾಏಕಿ ಈಗ ಹೆಣವನ್ನ ನಾನು ಊತಿಟ್ಟಿದ್ದೆ ಅಂತ ಹೇಳುವ ಮೂಲಕ, ದೂರನ್ನು ಕೊಟ್ಟಿರುವ ಮೂಲಕ ಈಗ ಈ ಪ್ರಕರಣಕ್ಕೆ ಹೊಸ ತಿರುವು ಮತ್ತು ತನಿಖೆಗೆ ಸಂಬಂಧಪಟ್ಟಂತೆ ಆ ತನಿಖೆ ಆಗ್ತಾ ಇರುವಂತದ್ದು ಹೊಸ ತಿರುವನ್ನ ಪಡೆದುಕೊಂಡಿರುವಂತದ್ದು. ಈಗ ದೂರನ್ನು ಆಧರಿಸಿ ಈಗ SIT ತನಿಖೆ ರಚನೆ ಮಾಡ್ತಾ ಇರುವಂತದ್ದು ನಿನ್ನೆ ಮತ್ತು ಇವತ್ತು, ಅಂದ್ರೆ ಮಂಗಳವಾರ ಮತ್ತು ಬುಧವಾರ 2 ದಿನಗಳಿಂದ ನಿನ್ನೆಯಿಂದ ತನಿಖೆ ಅಧಿಕೃತವಾಗಿ ಶವಗಳನ್ನ ಊತಿಟ್ಟಿದ್ದಾರೆ ಎನ್ನಲಾದಂತ ಜಾಗಗಳನ್ನ SIT ಅಧಿಕಾರಿಗಳೇನು 13 ಜಾಗಗಳನ್ನ ಐಡೆಂಟಿಫೈ ಮಾಡಿದ್ರು, ಫೈಂಡ್ ಔಟ್ ಮಾಡಿದ್ರು. ಅನಾಮಿಕ ಹೇಳಿದ ಸ್ಥಳಗಳನ್ನ ಆ 13 ಜಾಗದಲ್ಲಿ ಈಗ ಶೋಧ ಕಾರ್ಯ ಅಥವಾ ಉತ್ಖನನ ನಡೀತಾ ಇರುವಂತದ್ದು. ನಿನ್ನೆ ಸೋಮವಾರ ಮಧ್ಯಾಹ್ನ ವೀಕ್ಷಕರೇ, ಸುಮಾರು 12 ಗಂಟೆಯ ಬಳಿಕ SIT ಅಧಿಕಾರಿಗಳು ಈ ಒಂದು ಶೋಧ ಕಾರ್ಯವನ್ನ ಆರಂಭ ಮಾಡ್ತಾರೆ. ಅದರಲ್ಲಿ ವೀಕ್ಷಕರೇ, ಏನು ಪುತ್ತೂರಿನ ಉಪ ವಿಭಾಗ ಅಧಿಕಾರಿ ಅಂದ್ರೆ AC ಅಂತ ಕರೀತಾರೆ, ಪುತ್ತೂರಿನ ಉಪ ವಿಭಾಗಾಧಿಕಾರಿ ಸ್ಟೆಲ್ಲಾ ವರ್ಗೀಸ್ ಮತ್ತು SIT SP Jitendra Kumar ಅವರ ಸಮ್ಮುಖದಲ್ಲಿ ಈ ಶೋಧ ಕಾರ್ಯ ಶುರುವಾಗುತ್ತೆ ವೀಕ್ಷಕರೇ. ನಿನ್ನೆ ಮಂಗಳವಾರ ಸುಮಾರು ಮಧ್ಯಾಹ್ನ 12 ಗಂಟೆಯ ಬಳಿಕ, 12 ಗಂಟೆ ಸುಮಾರು ಆಸುಪಾಸಿನಲ್ಲಿ ಮೊದಲ ಜಾಗ ಅಂದ್ರೆ ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲಿ ಮೊದಲ ಜಾಗವನ್ನ ಗುರುತಿಸಿ ಅಲ್ಲಿ ಮೊದಲ ಏನು ಈ ಒಂದು ಶೋಧ ಕಾರ್ಯ ಶುರುವಾಗುತ್ತೆ. ಅಂದ್ರೆ ಈ 13 ಸ್ಥಳಗಳ ಪೈಕಿ 13 ಸ್ಥಳಗಳನ್ನ ಈಗಾಗಲೇ ಕೂಡ ಗುರುತು ಮಾಡಿ ಇಟ್ಕೊಂಡಿರುವಂತದ್ದು ಪೊಲೀಸರು. ಆ 13 ಸ್ಥಳಗಳ ಪೈಕಿ, 13 ಜಾಗಗಳ ಪೈಕಿ ಮೊದಲ ಜಾಗದಲ್ಲಿ ನಿನ್ನೆ ಶೋಧ ಕಾರ್ಯ ಆರಂಭ ಆಗುತ್ತೆ. ಯಾವಾಗ ಶೋಧ ಕಾರ್ಯ ಆರಂಭ ಆಯ್ತು, ಎಲ್ಲರ ಕಣ್ಣುಗಳು, ಇಡೀ ರಾಜ್ಯದ ಕಣ್ಣುಗಳು ಮತ್ತು ಇಡೀ ರಾಜ್ಯದ ಜನತೆ ಅಲ್ಲಿ ಏನಾಗುತ್ತೆ ಅಥವಾ ಆ ಮೊದಲ ಸ್ಥಳದಲ್ಲಿ ಏನಾದ್ರೂ ಕೂಡ ಈ ಏನಂತಾರೆ ಅಸ್ಥಿ ಪಂಜರ ಅಥವಾ ಕಳೇಬರ ಅಥವಾ ಏನಾದ್ರೂ ಕೂಡ ಕುರುಹು ಸಿಗಬಹುದಾ ಅನ್ನುವಂತಹ ಹೆಚ್ಚಿನ ಕುತೂಹಲ ಇತ್ತು. ಸಹಜವಾಗಿ ಎಲ್ಲರಿಗೂ ಕೂಡ ಆ ಕುತೂಹಲ ಇತ್ತು. ಯಾಕಂದ್ರೆ ನಾನು ಶವಗಳನ್ನ ಊತಿಟ್ಟಿದ್ದೆ ಅಂತ ಬಹಳ ಕಾನ್ಫಿಡೆಂಟ್ ಆಗಿ ಆ ಅನಾಮಿಕ ವ್ಯಕ್ತಿ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಆ ಶವವನ್ನ ಊತಿಟ್ಟಂತ 13 ಜಾಗಗಳ ಪೈಕಿ ನಿನ್ನೆ ಮೊದಲ ಸ್ಥಳದಲ್ಲಿ ಏನು ಆ ಊತಿಟ್ಟಿದ್ದಂತ ಹೇಳಿಲ್ಲ, ಏನು ಆ ಸ್ಥಳವನ್ನು ಗುರುತಿಸಿದ್ರು. ಆ ಜಾಗದಲ್ಲಿ ನೌಕರರ ಜೊತೆಗೂಡಿ ಅಂದ್ರೆ ಏನು ಆರೆ ಪಿಕಾಸಿ ಇವೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿದ್ರು. ಅದರಲ್ಲಿ ಆ ಜಾಗವನ್ನ ಅಗೆಯೋದಕ್ಕೆ ಶುರು ಮಾಡ್ತಾರೆ. ಸುಮಾರು 3 ಅಡಿಗಳಷ್ಟು ಅಗೀತಾರೆ. ಆಗ ಎದುರಾಗುತ್ತೆ SIT ಅಧಿಕಾರಿಗಳಿಗೆ ಒಂದು ರೀತಿಯಲ್ಲಿ ಚಾಲೆಂಜ್ ಜೊತೆಗೆ ಒಂದು ರೀತಿಯಲ್ಲಿ ಹೊಸ ಸವಾಲು ಎದುರಾಗುತ್ತೆ. ಯಾಕೆ ಅಂತಂದ್ರೆ ಆ ಅಗಿಯುವಂತ ಸಂದರ್ಭದಲ್ಲಿ ಮಳೆ ಬರುತ್ತೆ, ಧಾರಾಕಾರವಾಗಿ ಮಳೆ ಬರುತ್ತೆ. ಇವರು ಅಗಿತಾ ಇರ್ತಾರೆ, ಮಳೆ ಶುರುವಾಗುತ್ತೆ, ಮತ್ತೆ ಅಗಿತಾರೆ, ಮಳೆ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ಆ ಅಗಿಯುವಂತಹ ಜಾಗಕ್ಕೆ, ಅಂದ್ರೆ ಏನ್ ಅವ್ರು ತೋರಿಸಿದ್ರು ಸಮಾಧಿ ಅಂತ ಹೇಳ್ಬೋದು, ಅಥವಾ ಆ ಜಾಗ ಒತ್ತಿಟ್ಟಿದ್ದಂತ ಜಾಗ ಏನಿದೆ ಆ ಜಾಗದಲ್ಲಿ ಅಗಿಯುವುದಕ್ಕೆ ಆಗೋದಿಲ್ಲ. ಮೊದಲು ಸುಮಾರು 1 ಗಂಟೆಗಳ ಕಾಲ ನಿರಂತರ ಮಳೆ ಬರ್ತಾ ಇರುತ್ತೆ. ಮತ್ತು ವೀಕ್ಷಕರೇ, ಅಲ್ಲಿ ಏನು ಗಾಡಿಗಳು ಹೋಗುವಂಥದ್ದು ಅಥವಾ ಏನು ಬೇರೆ ಬೇರೆ ವಾಹನಗಳು ಹೋಗೋದಕ್ಕೆ ಕೂಡ ಅಲ್ಲಿ ಆ ಸ್ಥಳದಲ್ಲಿ ಅವಕಾಶ ಇರೋದಿಲ್ಲ. ಅಷ್ಟರ ಮಟ್ಟಿಗೆ ಒಂದು ರೀತಿಯಲ್ಲಿ ಅದು ತಿಕ್ಕಾಗಿರುತ್ತೆ, ಒಂದು ಸಾಕಷ್ಟು ಕೂಡ ಒಂದು ರೀತಿಯಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿ, ಅಂದ್ರೆ ಇಕ್ಕಟ್ಟಿನ ಜಾಗ ಮತ್ತು ಮರ ಗಿಡಗಳೆಲ್ಲ ಕೂಡ ಬೆಳ್ಕೊಂಡಿರುತ್ತೆ. ಸೊ ಮಾನವರ ಕೈಯಲ್ಲೇ, ಅಂದ್ರೆ ಆ ಕಾರ್ಮಿಕರ ಕೈಯಲ್ಲೇ ಕೂಡ ಅಗಿಸುವಂತ ಪರಿಸ್ಥಿತಿ ಇರುವಂತದ್ದು. 3 ಅಡಿಗಳು ಅಗೀತಾರೆ, ಸೊ ನೀರ್ ತುಂಬಿಕೊಳ್ಳುತ್ತೆ, ಮತ್ತೆ ನೀರನ್ನ ತೆಗಿತಾರೆ. ಮತ್ತೆ ಆ ಜಾಗದಲ್ಲಿ ವೀಕ್ಷಕರಿಗೆ ಮಳೆಗಾಲ ಆರಂಭವಾಗಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ಮಳೆ ಶುರುವಾಗಿರುವಂತದ್ದು. ಆಗ 3 ಅಡಿ ಅಗಿದ ನಂತರ ಬಳಿಕ ಏನು ಸಿಗೋದಿಲ್ಲ. ಮತ್ತೆ 1 ಅಡಿ ಅಗಿತಾರೆ, 4 ಅಡಿ ಅಗಿತಾರೆ, ಏನು ಸಿಗೋದಿಲ್ಲ. ಆಗ ಯಾರು ಅನಾಮಿಕ ಅಥವಾ ದೂರುದಾರ ಇರ್ತಾರೆ, ಅವ್ರು ಹೇಳ್ತಾರೆ, ಇಲ್ಲ ಸುಮಾರು ನಾನು ಆಗ್ಲೇ ಕೂಡ 5 ರಿಂದ 6 ಅಡಿ ಆಳದಲ್ಲಿ ನಾನು ಊತಿಟ್ಟಿದ್ದೆ, ಸೊ ಸುಮಾರು 15-20 ವರ್ಷಗಳ ಹಿಂದೆ, ಈಗ ಮಣ್ಣು ಎಲ್ಲ ಬಂದಿರುತ್ತೆ, ಇನ್ನೂ ಒಂದು 5 ರಿಂದ 6 ಅಡಿ ಅಗಿಬೇಕು ಅಂತ ಡಿಮ್ಯಾಂಡ್ ಅನ್ನ ಇಡ್ತಾರೆ, ಬೇಡಿಕೆಯನ್ನ ಇಡ್ತಾರೆ, ಅಥವಾ ಆ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಅಂದ್ರೆ ಆ ಅಧಿಕಾರಿಗಳ ಮುಂದೆ. ಇಷ್ಟು ಸಂದರ್ಭದಲ್ಲಿ ಯಾರ ಸಾರ್ವಜನಿಕರನ್ನು ಕೂಡ ಆ ಸ್ಥಳದಲ್ಲಿ ಬಿಟ್ಟಿರೋದಿಲ್ಲ. ಯಾಕಂದ್ರೆ ಬಹಳ ಪ್ರಮುಖವಾದಂತಹ ಬಹಳ ಸೆನ್ಸಿಟಿವ್ ಪ್ರಕರಣ ಆಗಿರುವಂತ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳು ಕೂಡ ಅಲ್ಲಿ ಅವರ ಸಮ್ಮುಖದಲ್ಲಿ ಶೋಧ ಕಾರ್ಯ ನಡೀತಾ ಇರುತ್ತೆ. ಕೊನೆಗೆ ಕಾರ್ಮಿಕರ ಕೈಯಲ್ಲಿ ಆ ಏನು ಗುದ್ದಲಿ ಮತ್ತು ಪಿಕಾಸಿಯಿಂದ ಅಗಿಯೋದಕ್ಕೆ ಸಾಧ್ಯ ಆಗೋದಿಲ್ಲ, ಮಳೆ ಬರ್ತಾ ಇರುತ್ತೆ. ಆಗ ಹಿಟಾಚಿ ಬರುತ್ತೆ. ಅಂದ್ರೆ ಹಿಟಾಚಿಯನ್ನ ತರಿಸ್ತಾರೆ. ಆ ಸಮಯದಲ್ಲಿ ಸುಮಾರು 1-1.5 2 ಗಂಟೆಗಳ ಕಾಲ ಗ್ಯಾಪ್ ತೆಗೆದುಕೊಳ್ಳೋಗುತ್ತೆ. 1.5-2 ಗಂಟೆಗಳ ಬಳಿಕ ಹಿಟಾಚಿ ಬರುತ್ತೆ. ಆ ಸ್ಥಳದಲ್ಲಿ ಏನು ಅನುಚೇತ್ ಅವರು ಕೂಡ ಆ ಸ್ಥಳದಲ್ಲಿ ಮುಖ ಮೂಡಿರ್ತಾರೆ. ಅನಾಮಿಕ ಹೇಳಿದಂತ ಹಿನ್ನೆಲೆಯಲ್ಲಿ ಬಹಳ ಆತ್ಮವಿಶ್ವಾಸದಿಂದ ಅನಾಮಿಕ ಹೇಳ್ತಾನೆ, ನಾನು ಇಲ್ಲೇ ಊತಿಟ್ಟಿದ್ದು, ಇನ್ನೂ 5ರಿಂದ 6 ಅಡಿ ಅಗಿಬೇಕು, ಆಗ ಸಿಗುತ್ತೆ ಅಂತ ಬಹಳ ಆತ್ಮವಿಶ್ವಾಸದಿಂದ ಹೇಳ್ತಾನೆ. ಅನಾಮಿಕ ಹೇಳುವಂತ ಆತ್ಮವಿಶ್ವಾಸದಿಂದ ಹಿನ್ನೆಲೆಯಲ್ಲಿ ಅನುಚೇತ್ ಅವರು, ಯಾಕಂದ್ರೆ ಸಂಪೂರ್ಣವಾಗಿ ಅದರ ಅಂದ್ರೆ ಸಂಪೂರ್ಣ ಉಸ್ತುವಾರಿ ಪ್ರಣಬ್ ಮೋಹಂತಿ ಇರುವಂತದ್ದು ಇನ್ನೂ ಕೂಡ ಸ್ಥಳಕ್ಕೆ ಬಂದಿಲ್ಲ, ಅವರು ಬರ್ತಾರೆ. ಆದ್ರೆ ಅನುಚೇತ್ ಅವರ ಈಗ ಆ ಸ್ಥಳದಲ್ಲಿ ಸಂಪೂರ್ಣವಾಗಿ ಮೇಲುಸ್ತುವಾರಿ ವಹಿಸಿಕೊಂಡಿರುವಂತ ಹಿನ್ನೆಲೆಯಲ್ಲಿ DIG ಆಗಿರುವಂತದ್ದು ಮತ್ತು ಹಿರಿಯ ಪೊಲೀಸ್ ಅಧಿಕಾರಿ ಆಗಿರುವಂತದ್ದು, ಈ ಹಿನ್ನೆಲೆಯಲ್ಲಿ ಅವರ ಒಂದು ಸುಪರ್ದಿಯಲ್ಲಿ ಆ ಒಂದು ಶೋಧ ಕಾರ್ಯ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಅನಾಮಿಕ ಹೇಳಿದಂತ ಹಿನ್ನೆಲೆಯಲ್ಲಿ ಇಟಾಚಿಯನ್ನ ತರಿಸಲಾಗುತ್ತೆ. ಇಟಾಚಿ ಬಂದು ವೀಕ್ಷಕರೇ, ಒಂದಡಿ ಎರಡಡಿ ಅಲ್ಲ, ಏನ್ ಅನಾಮಿಕ ಹೇಳಿದ್ನು, ಸುಮಾರು 8 ಅಡಿಗಳಷ್ಟು ಆ ಜಾಗವನ್ನ ಏನು ಮಾರ್ಕ್ ಮಾಡಿ ಜಾಗ ಹೇಳಲಾಗಿತ್ತು, ನಾನು ಇಲ್ಲೇ ಊತಿಟ್ಟಿದ್ದೇನೆ ಶವವನ್ನಂತ. ಆ ಜಾಗದಲ್ಲಿ 8 ಅಡಿ ಆಳದಷ್ಟು ಇಟಾಚಿಯಿಂದ ಮಣ್ಣನ್ನು ತೆಗಿತಾರೆ, 8 ಅಡಿಯಷ್ಟು ಆಳವನ್ನ ತೋಡ್ತಾರೆ.
ಒಂದೇ ಒಂದು ಕುರುಹು ಕೂಡ ಸಿಗೋದಿಲ್ಲ. ಒಂದು ಎಲುಬು ಆಗ್ಲಿ, ಒಂದು ಮೂಳೆ ಆಗ್ಲಿ, ಒಂದು ಅಸ್ಥಿ ಪಂಜರ ಆಗ್ಲಿ, ಯಾವುದು ಕೂಡ ಸಿಗೋದಿಲ್ಲ. ಸಂಪೂರ್ಣವಾಗಿ ಮಣ್ಣು ಮಾತ್ರ ಇರುತ್ತೆ. ಇಷ್ಟು ಈ ಈ ಈ ಒಂದು ಪ್ರಕರಣ ಆಗೋದಷ್ಟೊತ್ತಿಗೆ ಸುಮಾರು ಸಂಜೆ ಎಷ್ಟೊತ್ತು ಆಗಿರುತ್ತೆ, ಅಂದ್ರೆ ಕತ್ಲು ಆವರಿಸ್ತಾ ಇರುತ್ತೆ. ಆಗ ಅನಾಮಿಕ ಹೇಳಿದಂತ ಜಾಗದಲ್ಲಿ 8 ಅಡಿ ಅಗಿದ ನಂತರ ಏನು ಕೂಡ ಸಿಗೋದಿಲ್ಲ. ಆ ಒಂದು ಜಾಗವನ್ನ ನಿಲ್ಲಿಸ್ತಾರೆ, ಅಂದ್ರೆ ಇಲ್ಲಿ ಏನು ಕೂಡ ಸಿಗೋದಿಲ್ಲ ಅಂತ. ಇದು ಮಧ್ಯಾಹ್ನ ಶುರುವಾಗಿರುವಂತದ್ದು. ಇದು ಮುಗಿಯೋದಷ್ಟೊತ್ತಿಗೆ ಏನು ಮೊದಲು ಆ ಸ್ಥಳವನ್ನು ಅಗಿಯೋದಕ್ಕೆ ಹೋಗಿದ್ದು, ಅದಾಂತರ ಮಳೆ ಬಂತು, ಅದಾದ ನಂತರ ಇನ್ನೂ ಜಾಸ್ತಿ ಅಡಿ ಆಳ ಅಗಿಬೇಕು ಅಂತ ಆ ಅನಾಮಿಕ ವ್ಯಕ್ತಿ ಡಿಮ್ಯಾಂಡ್ ಇಟ್ಟ. ಅದಾದ ಬಳಿಕ ಇಟಾಚಿಯನ್ನು ತರಿಸಲಾಯ್ತು. ಸೊ ಮಳೆ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಇಟಾಚಿಯಿಂದ ಬಂದು 8 ಅಡಿ ಆಳವನ್ನು ಅಗಿದ ನಂತರ ಏನೂ ಸಿಗದ ನಂತರ ಏನು ಸಿಗೋದಿಲ್ಲ. ಆಗ ಆ ಒಂದು ಜಾಗವನ್ನ ಸಂಪೂರ್ಣವಾಗಿ ಮುಚ್ತಾರೆ. ಅಂದ್ರೆ ಆ ಒಂದು ಜಾಗದ ಆ ಒಂದು ಏನ್ ಶೋಧ ಕಾರ್ಯ ಅಥವಾ ಅಗಿಯುವ ಕಾರ್ಯ, ಹುಡುಕುವ ಕಾರ್ಯ ಏನಿರುತ್ತೆ ಅದನ್ನ ಅಲ್ಲಿಗೆ ಕ್ಲೋಸ್ ಮಾಡ್ತಾರೆ. ಅನೆಮಕ್ಕ ಹೇಳ್ತಾನೆ ಇಲ್ಲಿ ಅಲ್ಲೇನು ಸಿಗೋದಿಲ್ಲ. 8 ಅಡಿ ಆಗೋ, ಯಾಕಂದ್ರೆ 8 ಅಡಿ ಮ್ಯಾಕ್ಸಿಮಮ್ ಅಗಿಯುವಂತ ಆಗುವಂಥದ್ದು. ಯಾಕಂದ್ರೆ 8 ಅಡಿ ಎಷ್ಟು ಅವ್ರು ಹೇಳಿದ್ರು 5ರಿಂದ 6 7 ಅಡಿ ಅಂತ ಹೇಳಿದ್ರು. 8 ಅಡಿ ಅಗ್ದು ಕೂಡ ಪರಿಶೀಲನೆ ಮಾಡಿದ್ರು ಕೂಡ ಅಲ್ಲಿ ಏನು ಸಿಗೋದಿಲ್ಲ. ಅಲ್ಲಿಗೆ ಮೊದಲನೇ ದಿನ ಮಂಗಳವಾರ ನಿನ್ನೆ ಮೊದಲನೇ ದಿನ ಈ ಶೋಧ ಕಾರ್ಯ ಏನು ಶವಗಳನ್ನ ಒತ್ತಿಟ್ಟಿದ್ದಾರೆ ಎನ್ನಲಾದಂತ ಆ ಹುಡುಕಾಟ ಕಾರ್ಯ ಏನಿದೆ, ತನಿಖಾ ಕಾರ್ಯ ಮೊದಲ ದಿನ ಮುಕ್ತಾಯ ಆಗುತ್ತೆ. ಅದಾದ ಬಳಿಕ ಇನ್ನೂ 12 ಜಾಗಗಳು ಉಳಿದಿರುತ್ತೆ. ಮೊದಲನೇ ಜಾಗದಲ್ಲಿ ಏನು ಸಿಗೋದಿಲ್ಲ. ಅಷ್ಟೊಟ್ಟಿಗೆ ಏನು ಸಾಕಷ್ಟು ಏನು ಸಾರ್ವಜನಿಕರು ಮತ್ತು ಅಲ್ಲಿನ ಭಕ್ತಾದಿಗಳು ಎಲ್ಲರೂ ಕೂಡ ಅಲ್ಲಿ ಜಮಾಯಿಸಿರ್ತಾರೆ. ಸಾಕಷ್ಟು ಸಾರ್ವಜನಿಕರು ಕೂಡ ಕುತೂಹಲದಿಂದ ನೋಡ್ತಾ ಇರ್ತಾರೆ. ಅದಾದ ಬಳಿಕ ಎರಡನೇ ದಿನ ಅಂದ್ರೆ ಇವತ್ತು ಬುಧವಾರ ಬೆಳಗ್ಗೆ 10 ಗಂಟೆ 10:30 ಅಷ್ಟೊತ್ತಿಗೆ ಮತ್ತೆ ಶೋಧ ಕಾರ್ಯ ಶುರು ಆಗುತ್ತೆ. ಯಾಕಂದ್ರೆ ವೀಕ್ಷಕರೇ, ಮೊದಲು 13, ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ 13 ಜಾಗಗಳನ್ನ, 13 ಸ್ಥಳಗಳನ್ನ ಗುರುತಿಸಲಾಗಿತ್ತು. ಮೊದಲನೇ ದಿನ ಒಂದು ಜಾಗವನ್ನು ಮಾತ್ರ ಅಗೆದು ನೋಡಿ ಪರಿಶೀಲಿಸಿ ಅಲ್ಲಿ ಏನು ಇಲ್ಲ ಅಂತ ಕೂಡ ಆಯ್ತು. ಈಗ ಉಳಿದಿರುವಂತದ್ದು ಇನ್ನು 12 ಜಾಗ. 12 ಜಾಗದಲ್ಲಿ ಏನಾದ್ರೂ ಕೂಡ ಸಿಗುತ್ತಾ ಅಂತ ವೀಕ್ಷಕರೇ, ಇದು ಒಂದು ರೀತಿಯಲ್ಲಿ ಸಿನಿಮಾದ ರೀತಿಯಲ್ಲೂ ಕೂಡ ಹೋಗ್ತಾ ಇರುವಂತದ್ದು. ಅಂದ್ರೆ ಸಿನಿಮಾ ಶೈಲಿಯಲ್ಲಿ, ಅಂದ್ರೆ ಸಿನಿಮಾ ನೋಡುವಂತ ರೀತಿಯಲ್ಲಿ, ಸಿನಿಮಾ ಶೈಲಿಯಲ್ಲಿ ಕೂಡ ಈ ಪ್ರಕರಣ ಸಾಗ್ತಾ ಇರುವಂತದ್ದು. ಅಷ್ಟರ ಮಟ್ಟಿಗೆ ಕುತೂಹಲ ಇರುವಂತದ್ದು. ಯಾಕಂದ್ರೆ ಮೊದಲ ದಿನ ಏನು ಸಿಗೋದಿಲ್ಲ. ಎರಡನೇ ದಿನ ಬುಧವಾರ ಬೆಳಗ್ಗೆ 10:30ಕ್ಕೆ ಇದೇ SIT ಅಧಿಕಾರಿಗಳು ಪೊಲೀಸರ ಸಮ್ಮುಖದಲ್ಲಿ, SIT ಅಧಿಕಾರಿಗಳು ಪೊಲೀಸರು ಅನಾಮಿಕರನ್ನ ಮತ್ತೆ ಕರ್ಕೊಂಡು ಬಂದು ಅವನ ಸಮ್ಮುಖದ, ಅಂದ್ರೆ ಅವರ ಸಮ್ಮುಖದಲ್ಲಿ ಮತ್ತೆ ಶೋಧ ಕಾರ್ಯ ಎರಡನೇ ದಿನ ಶುರುವಾಗಿದೆ. ಎರಡನೇ ಜಾಗದಲ್ಲಿ, ಅದು ಎಲ್ಲಿ ಸ್ನಾನಘಟ್ಟದ ಏನು ನೇತ್ರಾವತಿ ನದಿಯ ಸ್ನಾನಘಟ್ಟದ ಪಕ್ಕದಲ್ಲಿ ಏನ್ ಜಾಗಗಳನ್ನ ಗುರುತಿಸಲಾಗಿದೆ, ಅಲ್ಲಿ ಎರಡನೇ ಸ್ಥಳವನ್ನ, ಒಟ್ಟು 13ರಲ್ಲಿ ಎರಡನೇ ಸ್ಥಾನ, ನಿನ್ನೆ ಒಂದು ಸ್ಥಳದಲ್ಲಿ ಅಗಿದು ಶೋಧ ಕಾರ್ಯ ಸಂಪೂರ್ಣ ಆಗಿತ್ತು. ಈಗ ಎರಡನೇ ಸ್ಥಳದಲ್ಲಿ ಮತ್ತೆ ಶೋಧ ಕಾರ್ಯವನ್ನ ಆರಂಭಿಸ್ತಾರೆ. ಅಲ್ಲೂ ಕೂಡ ಸುಮಾರು ಒಂದು 7ರಿಂದ 8 ಅಡಿ ಅಗಿತಾರೆ. ಏನಾದ್ರೂ ಸಿಗ್ಬಹುದಾ, ಏನಾದ್ರೂ ಸಿಗುತ್ತಾ ಅನ್ನುವಂತ ಕುತೂಹಲ ಕೂಡ ಅಲ್ಲೂ ಕೂಡ ಇರುತ್ತೆ.
ಅಗಿತಾರೆ. ಅಲ್ಲಿ ಎರಡನೇ ಜಾಗದಲ್ಲಿ ಕೂಡ ಯಾವುದು ಕೂಡ ಸಿಗೋದಿಲ್ಲ. ಅದಾದ ಬಳಿಕ ಸುಮಾರು ಅದು ಒಂದು 12:30 1 ಗಂಟೆ ಅಷ್ಟೊತ್ತಿಗೆ ಆಗುತ್ತೆ ವೀಕ್ಷಕರೇ, ಆ ಒಂದು ಸ್ಥಳವನ್ನು ಅಗಿದಷ್ಟೊತ್ತಿಗೆ. ಮತ್ತೆ ಮುಂದುವರೆದು ಅಂದ್ರೆ ಅಲ್ಲಿ ಎರಡನೇ ಸ್ಥಳ ಸಂಪೂರ್ಣವಾಗಿ ಕ್ಲಿಯರ್ ಆಯ್ತು, ಅಲ್ಲಿ ಏನು ಕೂಡ ಇಲ್ಲ. ಸೊ ಅದನ್ನ ಮುಗಿಸಿ ಮತ್ತೆ ಅನಾಮಿಕನ ಜೊತೆ ಮತ್ತೆ ಮೂರನೇ ಜಾಗಕ್ಕೆ ಹೋಗ್ತಾರೆ. ಮೂರನೇ ಜಾಗಕ್ಕೆ ಹೋದಾಗ ಅಲ್ಲೂ ಕೂಡ ಅಗಿತಾರೆ, ಅಲ್ಲೂ ಕೂಡ ಶೋಧ ಕಾರ್ಯ ಆರಂಭಿಸ್ತಾರೆ. ಇಟಾಚಿಯಿಂದ ಅಲ್ಲಿ ಕೂಡ ಅಗಿತಾರೆ. ಅಲ್ಲಿ ಅಂದ್ರೆ ಇವತ್ತು ಮೂರನೇ ಸ್ಥಳದಲ್ಲಿ ಇಟಾಚಿ ಬರೋದಿಲ್ಲ, ಯಾಕಂದ್ರೆ ಅಲ್ಲಿ ಸ್ವಲ್ಪ ಒಳಗಡೆ ಇರುವಂತ ಹಿನ್ನೆಲೆಯಲ್ಲಿ ಇಟಾಚಿ ಹೋಗೋದಕ್ಕೆ ಆಗೋದಿಲ್ಲ. ಕಾರ್ಮಿಕರು ಸುಮಾರು 12 ಜನ ಕಾರ್ಮಿಕರು, ಅವ್ರನ್ನ ಪೌರ ಕಾರ್ಮಿಕರು ಅಥವಾ ಅಲ್ಲಿ ಸ್ಥಳೀಯವಾಗಿ ಕೆಲಸ ನಿರ್ವಹಿಸುತ್ತಿರುವಂತ ಕಾರ್ಮಿಕರೇನಿದ್ದಾರೆ ಅಂದ್ರೆ ಅಲ್ಲಿ ಬೇರೆ ವಿಭಾಗದಲ್ಲಿ, ಬೇರೆ ಸರ್ಕಾರಿ ವಿಭಾಗದಲ್ಲಿ ಗುತ್ತಿಗೆ ಕಾರ್ಮಿಕರು ಅನ್ಸುತ್ತೆ. ಆ ಗುತ್ತಿಗೆ ಕಾರ್ಮಿಕರಿಂದ ಮೂರನೇ ಸ್ಥಳವನ್ನ ಸುಮಾರು 12 ಜನ ಕಾರ್ಮಿಕರು ಆರೆ, ಪಿಕಾಸಿ ಇವೆಲ್ಲವನ್ನು ಕೂಡ ತೆಗೆದುಕೊಂಡು ಮೂರನೇ ಜಾಗವನ್ನು ಕೂಡ ಅಗೀತಾರೆ. ಸುಮಾರು ಅಲ್ಲೂ ಕೂಡ 7ರಿಂದ 8 ಅಡಿಯಷ್ಟು ಅಗೀತಾರೆ. ಅಲ್ಲಿ ಕೂಡ ಯಾವುದು ಕೂಡ ಈ ಯಾವುದು ಕಳೆಬರ ಅಥವಾ ಏನು ಶವ ಸಂಬಂಧಪಟ್ಟಂತೆ ಆ ಒಂದು ಅಸ್ಥಿ ಪಂಜರಗಳಿರ್ಲಿ, ಕುರು ಇರ್ಲಿ, ಯಾವುದು ಕೂಡ ಸಿಗೋದಿಲ್ಲ. ಬುಧವಾರ ಸುಮಾರು 4:30 ಅಷ್ಟೊತ್ತಿಗೆ ನಾಲ್ಕನೇ ಸ್ಥಳವನ್ನ ಈಗ ಅಗಿತಾ ಇರುವಂತದ್ದು. ನಾಲ್ಕನೇ ಸ್ಥಳದಲ್ಲಿ ಸುಮಾರು 6 ಅಡಿ ಅಗ್ದಿರುವಂತದ್ದು. ಈ ನಾಲ್ಕನೇ ಸ್ಥಳದಲ್ಲಿ ಯಾವುದೂ ಕೂಡ ಇಲ್ಲಿವರೆಗೂ ಕೂಡ ಈ ಕ್ಷಣದವರೆಗೂ ಕೂಡ ಯಾವುದೇ ಕುರುಹು ಪತ್ತೆ ಆಗಿಲ್ಲ. ಈಗಾಗಲೇ ಕೂಡ ಅಲ್ಲಿ ಸ್ಥಳದಲ್ಲಿ ಪುತ್ತೂರಿನ ಉಪವಿಭಾಗಾಧಿಕಾರಿ ಆದಂತ ಸ್ಟೆಲ್ಲಾ ವರ್ಗೀಸ್ ಅವರಿದ್ದಾರೆ ಮತ್ತು SIT SP ಆದಂತ ಜಿತೇಂದ್ರ ಕುಮಾರ್ ಅವರು ಕೂಡ ಇದ್ದಾರೆ. ಈಗ ನಾಲ್ಕನೇ ಸ್ಥಳದಲ್ಲಿ ಉತ್ಖನನ ಅಥವಾ ಏನು ಅಗಿಯುವಂತ ಅಗಿತಾ ಇರುವಂತದ್ದು ಶೋಧ ಕಾರ್ಯ ಆರಂಭ ಆಗಿದೆ. ಇನ್ ಕೆಲವೇ ಹೊತ್ತಿನಲ್ಲಿ ನಾಲ್ಕನೇ ಸ್ಥಳದ ಶೋಧ ಕಾರ್ಯ ಕೂಡ ಮುಗಿಯುತ್ತೆ. ಈಗ ಬರ್ತಿರುವಂತ ಮಾಹಿತಿ ಪ್ರಕಾರ ಬಹುತೇಕವಾಗಿ ಇಂದು ಸಂಜೆ ಅಂದ್ರೆ ಇನ್ನೊಂದು ಗಂಟೆ ಅಷ್ಟೊತ್ತಿಗೆ ಈ ಶೋಧ ಕಾರ್ಯ ಮುಗಿಯುತ್ತೆ. ಇವತ್ತಿಗೆ ಸುಮಾರು 5 ಸ್ಥಳಗಳನ್ನು ಮಾತ್ರ ಸಂಪೂರ್ಣವಾಗಿ ಈ ಶೋಧ ಕಾರ್ಯ ಪೂರ್ಣಗೊಳಿಸುತ್ತೆ. ಇನ್ನು ನಾಳೆನೂ ಕೂಡ ಮತ್ತೆ ಶುರುವಾಗುತ್ತೆ. ಒಟ್ಟು 13 ಸ್ಥಳಗಳಲ್ಲೂ ಕೂಡ ಶೋಧ ಕಾರ್ಯ ಮುಗಿಯೋರು ಕೂಡ, ಅಂದ್ರೆ 13 ಸ್ಥಳಗಳಲ್ಲೂ ಕೂಡ ಅಗೆದು ಸಂಪೂರ್ಣವಾಗಿ ಶೋಧ ಕಾರ್ಯ ಮುಗಿಸಿದ ನಂತರ ಅದಾದ ಬಳಿಕ ಒಂದು ಸ್ಪಷ್ಟ ಚಿತ್ರಣ ಹೊರಬೀಳುತ್ತೆ. ಇದರ ಮಧ್ಯೆ ವೀಕ್ಷಕರೇ, ಅನಾಮಿಕಾ ಈಗಲೂ ಕೂಡ ತುಂಬಾ ಕಾನ್ಫಿಡೆಂಟ್ ಆಗಿ ತುಂಬಾ ಆತ್ಮವಿಶ್ವಾಸದಿಂದ ನಾನು ಇಲ್ಲಿಲ್ಲೇ ಓತಿಟ್ಟಿದ್ದೆ ಓತಿಟ್ಟಿದ್ದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದು ಕೂಡ ಶವಗಳು ಸಿಕ್ಕಿಲ್ಲ. ಓತಿಟ್ಟಿದ್ದಾರೆ ಎನ್ನಲಾದಂತ ಅವ್ರು ಹೇಳ್ತಾ ಇದ್ದಾರೆ ಅನಾಮಿಕಾ, ಇಲ್ಲಿವರೆಗೂ ಶವಗಳು ಸಿಕ್ಕಿಲ್ಲ. ಈಗ 4 ಸಂಪೂರ್ಣವಾಗಿ ಮುಗಿದಿರುವಂತದ್ದು, ಸಂಜೆ ಅಷ್ಟೊತ್ತಿಗೆ ಇನ್ನೊಂದು ಮುಗಿಬಹುದು. ಎರಡನೇ ದಿನಕ್ಕೆ 5 ಸ್ಥಳಗಳನ್ನ ಶೋಧ ಕಾರ್ಯ ಮುಗಿಯುತ್ತೆ. ಉಳಿದಿರುವಂತದ್ದು ಇನ್ನು 8 ಉಳಿದಿರುತ್ತೆ. ಆ 8ರಲ್ಲಿ ಏನಾಗುತ್ತೆ ಅನ್ನೋದು ಭಾರಿ ಕುತೂಹಲ ಉಂಟಾಗಿರುವಂತದ್ದು ವೀಕ್ಷಕರೇ. ಮತ್ತೆ ನಾಳೆ ಮೂರನೇ ದಿನಕ್ಕೆ ಶವ ಏನು ಈ ಒಂದು ಶೋಧನಾ ಕಾರ್ಯ ನಡೆಯುತ್ತೆ. ಆಗ ಮತ್ತೊಂದಷ್ಟು ಅಪ್ಡೇಟ್ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ.